ನಮಸ್ಕಾರ, welcome to YOYO TV Kannada. ಯಾವುದೇ ಶುಭ ಕಾರ್ಯಕ್ಕೆ ಹೊರಡುವ ಮುನ್ನ ಮನೆಯ ಹಿರಿಯರು ಮೊಸರು ಮತ್ತು ಸಕ್ಕರೆ ಸೇವಿಸಿ ಹೋಗುವಂತೆ ಹೇಳುವುದನ್ನ ನೀವು ನೋಡಿರಬಹುದು. ಬಹುಶಃ ಪ್ರೀತಿಯಿಂದ ಅವರು ಹೀಗೆ ಹೇಳಿರ್ಬಹುದು ಅಂತ ನೀವು ಅಂದುಕೊಂಡಿದ್ರೆ ಅದು ತಪ್ಪು. ಏಕೆಂದ್ರೆ ಹಿರಿಯರ ಈ ಸಲಹೆ ಹಿಂದೆ ಹಿರಿಯರ ವಾತ್ಸಲ್ಯವಷ್ಟೇ ಅಲ್ಲ, ಅನೇಕ ಆಧ್ಯಾತ್ಮಿಕ ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ಇದರಿಂದ ಸ್ಥಗಿತಗೊಂಡಿರುವ ಮತ್ತು ಅಂದುಕೊಂಡಿರುವ ನಮ್ಮ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ. ಶುಭ ಕಾರ್ಯಕ್ಕೂ ಮೊದಲು ಮೊಸರು ಸಕ್ಕರೆ ತಿನ್ನುವುದರ ಅರ್ಥವೇನು ಅನ್ನೋದನ್ನ ಈಗ ತಿಳಿಯಿರಿ. ವಾಸ್ತವವಾಗಿ ಮೊಸರನ್ನ ಹಿಂದೂ ಧರ್ಮದ 5 ಅಮೃತಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಮೊಸರಿನ ಮಹತ್ವ ಹೆಚ್ಚಾಗಿರುತ್ತದೆ. ಮೊಸರನ್ನ ಅನೇಕ ಧಾರ್ಮಿಕ ಆಚರಣೆಗಳಲ್ಲಿ ಕೂಡ ಬಳಸಲಾಗುತ್ತೆ. ಶಿವನಿಗೆ ಮೊಸರಿನಿಂದ ಅಭಿಷೇಕ ಮಾಡಲಾಗುತ್ತದೆ. ಪಂಚಾಮೃತ ಕೂಡ ಮಾಡಲು ಮೊಸರೇ ಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೊಸರು ಮತ್ತು ಸಕ್ಕರೆ ಎರಡರ ಬಣ್ಣವು ಬಿಳಿಯಾಗಿರುತ್ತದೆ. ಬಿಳಿ ಬಣ್ಣವು ಚಂದ್ರನಿಗೆ ಸಂಬಂಧಿಸಿದೆ. ಆದ್ದರಿಂದ ಮೊಸರು ಮತ್ತು ಸಕ್ಕರೆಯನ್ನ ಒಟ್ಟಿಗೆ ತಿನ್ನುವುದು ಚಂದ್ರನ ಗ್ರಹದಿಂದ ಶುಭ ಫಲಿತಾಂಶಗಳನ್ನ ನೀಡುತ್ತದೆ. ಚಂದ್ರನ ಬಲವಾದ ಸ್ಥಾನದಿಂದಾಗಿ ಜಾತಕದ ಅದೃಷ್ಟದ ಭಾಗವು ಬಲಗೊಳ್ಳುತ್ತದೆ ಮತ್ತು ಮನಸ್ಸು ಶಾಂತವಾಗಿರುತ್ತದೆ. ಇದರೊಂದಿಗೆ ಒಬ್ಬ ವ್ಯಕ್ತಿಯು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನ ಪಡೆಯುತ್ತಾನೆ. ಇದಲ್ಲದೆ ಮೊಸರು ಮತ್ತು ಸಕ್ಕರೆ ತಿನ್ನುವುದು ಸಹ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಯಾಕಂದ್ರೆ ದೇಹಕ್ಕೆ ತಂಪು ನೀಡುವ ಮೊಸರಿನಲ್ಲಿ ಹಲವು ವಿಟಮಿನ್ಗಳು ಮತ್ತು ಮಿನರಲ್ಗಳು ಕೂಡ ಇವೆ. ಸಕ್ಕರೆಯು ಗ್ಲೂಕೋಸ್ ಅನ್ನ ಹೊಂದಿರುತ್ತದೆ. ಇದು ದೇಹಕ್ಕೆ ಶಕ್ತಿಯನ್ನ ನೀಡುತ್ತದೆ. ಮೊಸರು ಮತ್ತು ಸಕ್ಕರೆ ತಿಂದ ನಂತರ ಮನೆಯಿಂದ ಹೊರಡುವ ಮತ್ತೊಂದು ಪ್ರಯೋಜನವೆಂದ್ರೆ ಇದನ್ನ ತಿನ್ನುವುದರಿಂದ ಹೊಟ್ಟೆ ತುಂಬಿರುತ್ತದೆ ಮತ್ತು ಬೇಗನೆ ಹಸಿವು ಕೂಡ ಉಂಟಾಗುವುದಿಲ್ಲ. ಇದನ್ನ ಜೀರ್ಣಿಸಿಕೊಳ್ಳುವುದು ಸಹ ಅತ್ಯಂತ ಸುಲಭ. ಈ ಕಾರಣದಿಂದಾಗಿ ನೀವು ಗ್ಯಾಸ್ ಸೇರಿದಂತೆ ಇತರ ದೈಹಿಕ ಅಸ್ವಸ್ಥತೆಗಳಿಂದ ರಕ್ಷಿಸಲ್ಪಡುತ್ತೀರಿ. ಮೊಸರು ಮತ್ತು ಸಕ್ಕರೆ ತಿನ್ನುವುದರಿಂದ ದೇಹಕ್ಕೆ ಹೆಚ್ಚಿನ ಶಕ್ತಿ ಸಿಗುತ್ತದೆ ಮತ್ತು ಹೆಚ್ಚು ಉಲ್ಲಾಸದಿಂದ ಕೆಲಸ ಮಾಡಲು ಕೂಡ ಸಾಧ್ಯವಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.